ಇದು ಸಂಪೂರ್ಣವಾಗಿ ಇದಕ್ಕೆ ಏನೂ ಬರಬಾರ್ದು.
ಅದೇ 30 ಎಕರೆ ನೀವೇನಾದ್ರು ಕೆಮಿಕಲ್ ಮಾಡ್ತೀನಿ ಅಂದಿದ್ರೆ
ಎಷ್ಟು ಸರ್ಕಾರ ನನ್ನಿಂದ ಸಾಲ ಹೊತ್ಕೊಬೇಕಾಗಿತ್ತು.
ಹ್ಞೂ ಹೌದು.
ನನ್ನ ಉದ್ಧಾರ ಮಾಡೋದು ಬೇಡ, ನನಗೆ ಗೊಬ್ಬರಗಳು ಕೊಡಬೇಕಲ್ಲ, ಕೊಡ್ಬೇಕು, ವಿದೇಶಕ್ಕೆ ದುಡ್ಡು ಕೊಡಬೇಕಲ್ಲ.
ಹಾಂ ಹಾಂ ಹಾಂ
ಎಷ್ಟು ಸಾಲಗಾರ ಆಗೋದು ಸರ್ಕಾರ. 6 ವರ್ಷ ರೈತರ ದಿನಾಚರಣೆ ಮಾಡಿದ್ರು ನಮ್ಮ ಈ ಪ್ಲಾಟಲ್ಲಿ.
ಓಕೆ.
6 ವರ್ಷ 6 ಥರದ ಬೆಳೆಗಳು ಮಾಡಿದ್ರಿ.
ಹಾಂ ಹಾಂ
ಎಲ್ಲ ಈ ತೊಗರಿ ಗಿಡನ, ನಾನು ತೊಗರಿ ಗಿಡ ಅಂತಂದರೆ ಸರ್ ತೊಗರಿ ಮರ ಅಂತೇಳಿ ಅಂದರು.
ಹ್ಞೂ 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 ಹ್ಞೂ
ಹೊರಗಡೆ ನೀರು ಹೋಗ್ಬಾರ್ದು ನನಗೆ, ಎಲ್ಲ ಕಡೆನೂ ಬದುಗಳು ಹಾಕ್ಸಿದ್ದೀನಿ, ಟ್ರಂಚು.
ಟ್ರೆಂಚು. ಹ್ಞೂ
ಮತ್ತು ಒಂದು ಸರ್ತಿ ಇದು ತುಂಬಿಟ್ಟು ಹೊರಗಡೆ ಹೋಗ್ಬಿಡ್ತು.
ಹಾಂ
ನನಗೆ ಇಲಾಖೆಯವ್ರು ಕೇಳಿದ್ರು, ಪಾಪ ಅವರು, ನಾವು ಇಲಾಖೆ ಮತ್ತು ನಾವು ಚೆನ್ನಾಗಿದ್ದಿದ್ದಕ್ಕೆ ಆ ಪ್ರಶ್ನೆ ಕೇಳಿದ್ರು.
ಹಾಂ ಹ್ಞೂ
ಸಿಕ್ಕಿದ್ದಂಗೆ ಮಳೆ ಬಂತು, ಇದ್ರ ಕೆಳಗಡೆ ಬಂದವು ಸರ್.
ಹ್ಞೂ
ಎರೆಹುಳ ಇದ್ದಿದ್ದೆಲ್ಲ ಹತ್ಕೊಂಡು ಹೋಗ್ತಾವೆ ಇದರಿಂದ.
ಎಲ್ಲಿ? ಹಾಂ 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 ಹೌದು.
ಮಳೆ ಬಿತ್ತಲ್ಲ, ಬಿಸಿ ಬಂತಲ್ಲ, ಅದು ಹೋಗ್ತದೆ.
ಹಾಂ ಹಾಂ
ಅದು ನಮ್ಮ ಎರೆಹುಳು ಮಣ್ಣು ತಿಂತದೆ, ಈ ಫಾರಿನ್ದು ಮಣ್ಣು ತಿನ್ನಲ್ಲ.
ಹಾಂ ಅದಕ್ಕೆ ಸಗಣಿ ನಾವೇ ತ್ಯಾಜ್ಯ ಕೊಡಬೇಕು.
ಸಗಣಿ ಹಾಕೇಬೇಕು. ಮತ್ತು ಸಗಣಿನಾಗೆ 10 ಗ್ರಾಮ್ ಇದರಲ್ಲಿ ಕೋಟ್ಯಾಂತರ ಜೀವಾಣುಗಳಿದ್ದಾವೆ ಅಂದರೆ ಇದನ್ನ ಯಾಕೆ ಬಿಟ್ಟು ಅದನ್ನು ತಿನ್ನಿಸಲ್ಲ ಅಂತ.
ಹ್ಞೂ ಹೌದು. ಹಾಂ ಹಾಂ ಹಾಂ
ಅದನ್ನ ಅವ್ರಿಗೂ ಗೊತ್ತು, ನನಗೂ ಗೊತ್ತು. ಆದ್ರೆ ಒಂದು ದೇವ್ರು ಕೊಟ್ಟಿರೋದನ್ನ ಕಳ್ಸೋಕ್ಕಾಗ್ತದಂತ ನೋಡಿ.
ಇಲ್ಲ ಸರ್.
ನೀವೆಲ್ಲ ಓಡಾಡ್ಕೊಂಬಂದು ಇಲ್ಲಿ ಕುಂತ್ಕೊಂಡ್ರೆ ನೀವು ಹೇಳಿದಾಗ ಎಲ್ಲ ಮನಸ್ಸಿಂದ ಓಡೋಗ್ಬಿಡ್ತದೆ ಅಂತ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನೋಡಿ.
ಹಾಂ ಹೌದು ಹೌದು. ಏ ಚೆನ್ನಾಗಿದೆ ಸರ್.
ಆಮೇಲೆ ನೋಡಿ, ಶ್ರೀಗಂಧ ಎಲ್ಲ ಕೊಯ್ಕೊಂಡೋಗಿರೋದು, ಅವನು ಕೊಯ್ದು ಬಿಟ್ಟಿದ್ದಾರೆ.
ಹೌದೌದು. ಹ್ಞೂ
ಈ ಗರಿಕೆಲ್ಲ ಮೇಲೆ ಒಂದು ಅರ್ಧ ಅಡಿ ಒಳಗೇ ಇರ್ತದೆ ಮೇಲೆ ಬೇರೆಲ್ಲ. ಮತ್ತು ಅದನ್ನು ಔಷಧಿ ಹೊಡೆದು ಅದನ್ನು ಸಾಯಿಸಿ ಎಲ್ಲ ಮಾಡ್ತಾರೆ. ಮತ್ತು ಇದನ್ನು ಈ ಗಣೇಶ ಹಬ್ಬ ಬಂದರೆ ಅಥವಾ ದೇವ್ರ ಹಬ್ಬಗಳು ಬಂದರೆ ಕೊಂಡ್ಕೊಂಡು ಹೋಗ್ತಾರೆ.
ಹೌದು ಹೌದು ಹೌದು.
ಮತ್ತು ಏನು ತೊಂದರೆ ಅಂತ ಇವಾಗ ರಾಗಿ ಚೆಲ್ಲಬೇಕಾದ್ರೆ ಬೇಡ, ಅದಿರೋದು ಉಳ್ತಾದ್ರೆ ಹೋಗೇ ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಂಥ ಗಿಡಗಳಿಗೆಲ್ಲ ಏನಾಗುತ್ತೆ ಅದು?
ಏನಿಲ್ಲ, ಏನಾಗಲ್ಲ.
ಮತ್ತು ಅದನ್ನ ತಗೊಂಡೋಗಿ ಇದು ಗರಿಕೆ ಹುಲ್ಲುದು ಒಂದೊಂದು ದಿನಕ್ಕೆ ಒಂದು ವಾರದಲ್ಲಿ ಒಂದು ದಿವಸ ಕಷಾಯ ಮಾಡ್ಕೊಂಡು ಕುಡಿದ್ರೆ ನಮ್ಗೆ ಶುಗರ್ BP ಬರೋದೇ ಇಲ್ಲಲ್ಲ, ಹೊಟ್ಟೆ ತಂಪಾಗುತ್ತಲ್ಲ.
ಹ್ಞೂ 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 ಹೊಟ್ಟೆ ತಂಪಾಗುತ್ತೆ, ಫುಲ್ಲು ತಂಪಾಗುತ್ತೆ. ಹ್ಞೂ
ಒಂದು ಈ ಕೋತಿಗಳು ನಾಯಿಗಳು ಏನಾದರೂ ಹೆಚ್ಚಿಗೆ ತಿಂದಾಗ ಜೀರ್ಣ ಆಗಲ್ಲ, ಬಂದು ಗರಿಕೆ ಹುಲ್ಲು ತಿಂತಾ ಇರ್ತದೆ.
ಓ ಹೌದು ಸರ್. <laughs> ಹಾಂ
ಯಾಕೆ? ಅದಕ್ಕೆ ಯಾರು ಸರ್ ತರಬೇತಿ ಕೊಟ್ಟವ್ರು ಯಾರು ಸರ್?
ಕರೆಕ್ಟ್ Correct correct.
ಅವ್ರಿಗೆ ವಿದ್ಯೆ ಕಲಿಸಿದ್ಯಾರು ಸರ್?
ಹುಲಿ ಸಿಂಹನೂ ಒಂದೊಂದ್ಸಲ ತಿಂತವೆ.
ತಿಂತದೆ, ಜೀರ್ಣ ಆಗೋಲ್ಲ ಅಂತಂದರೆ
ಹಾಂ, ನಾಯಿ ತಿಂತವೆ, ಅದು ತಿಂತವೆ ಅಂದ್ರೆ ಅದು ತಿಂತವೆ.
ಅವಾಗ ಗೊತ್ತಾಗ್ತದೆ ಅಂತಂದ್ರೆ ನಮ್ಗೆ ಗೊತ್ತಾಗೋಲ್ಲ ಅಂತಂದರೆ ಅವಾಗೂ ನಾವು ಅವ್ರು ಯಾರೋ ಹೇಳಿದ್ರು, ಸೈನ್ಸಿಸ್ಟ್ ಹೇಳಿದ್ರು, ನಾನು ಇದು ಹೊಡಿತೀನಿ ಅಂದರೆ ನಾವು ಏನು ಮಾಡೋಣ ಅವ್ರನ್ನ?
ಹ್ಞೂ ಇದು ತೋಟದಲ್ಲಿ ನೀರನ್ನು ಜಾಸ್ತಿ ಕೇಳುತ್ತೆ ಅಂತ. ಈಗ ಮತ್ತೆ ಇದು ಏಕದಳ ಅಲ್ವಾ, ಹುಲ್ಲಿನ ಜಾತಿ, ಹಂಗಾಗಿ ಕೆಲವರಿಗೆ ಇದ್ರ ಮೇಲೆ ಒಂದಷ್ಟು ಕೋಪ ಇರುತ್ತೆ.
ಹ್ಞೂ ಹ್ಞೂ ಅದನ್ನು ಅವರು ಸರಿ ಮಾಡ್ಕೊಬೇಕು. ಈ ಕೋತಿ ನಾಯಿ ಪ್ರಾಣಿಗಳು ಹೇಳಿದ್ರಲ್ಲ, ಅದನ್ನ ನೋಡಿ ಆದರೂ ಅವರು ಕಲ್ಕೊಬೇಕು.
ಹಾಂ ಸರ್, ಬೆಂಡೆ ತರಕಾರಿಗಳು ಇದಾವೆ.
ಹ್ಞೂ, ಬೆಂಡೆ ಸರ್ ಹಾಕ್ಕೊಂತಾರೆ ಇದನ್ನು.
ಹಾಂ
ನೋಡಿರಿ, ಅದು ಬಲ್ತೋಗ್ಬಿಡಿದೆ, ಈ ಕಡೆ ಯಾರೂ ಬಂದು ನೋಡಿಲ್ಲ ಅಂತ ಕಾಣುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಹಾಕೋರು ನಾನು ನೋಡಿಲ್ಲ, ನಾನು ಇವತ್ತೇ ನೋಡ್ತಾ ಇರೋದು.
ವಾ, ನಾನೇ ನಿಮಗೆ ತೋಟ ತೋರಿಸ್ತಾ ಇದ್ದೀನಿ.
ಇವತ್ತು ನಾನು ಬೆಳಗ್ಗೆ ಬಂದು <laughs> ಇಲ್ಲ, ನಾನು ಬಂದು ಏನಾಗಲೂ ನೋಡ್ತೀನಿ.
ಹಾಂ ಹಾಂ
ಮತ್ತು ಇಲ್ಲಿ ಜಾಸ್ತಿ ಇದು ಹುಲ್ಲು ಅದಿರೋದ್ರಿಂದ ತುಂಬ ಇದ್ದಾವೆ ನೋಡಿರಿ ಬೆಂಡೆಕಾಯಿ.
ಹ್ಞೂ ಹ್ಞೂ ಕಾಣಲ್ಲ.
ಬೆಳಗ್ಗೆ ಟೈಮಲ್ಲಿ ಒಂದು ಇದು. ಮತ್ತು ಕೆಲವರು ಪ್ರಶ್ನೆ ಮಾಡ್ತಾರೆ, ಹಾವಿರಲ್ವಾ ಅಂತ.
ಹಾಂ ಹಾಂ ಹೌದು.
ಇರ್ಬೋದು ಬಹುಶಃ.
ಹ್ಞೂ
ಮತ್ತು ಇದುವರೆಗೂ ನಮ್ಗೆ ಯಾರಿಗೂ ಏನು ಮಾಡಿಲ್ಲ.
ಹೌದು.
ಕೆಲವರೆಲ್ಲ ಮಾತಾಡ್ತಾರೆ ಎಲ್ಲಿರ್ತದೆ ರೀ ಹಾವು ಅಂತ.
ಹಾಂ ಹಾಂ. ಹ್ಞೂ
ಮತ್ತು ಹಾವು ಇರ್ಬೋದೇನೋ, ನಾನು ಅದು ಹೇಳೋಕ್ಕಾಗಲ್ಲ. ಮತ್ತು ಬಂದಿಲ್ಲ, ನಾನು ಒಳಗಡೆ ಬಂದಿದ್ದು ನೋಡಿದ್ದಿದ್ರೆ ಬಿಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ಬೆಳಗ್ಗೆ ಬಂದರೆ ನಮ್ಮ ತೋಟದಲ್ಲಿ ಏನೇನು ಸಿಗ್ತದನ್ನೆಲ್ಲ ತಗೊಂಡು ತಿನ್ಬೇಕು ಮನೆಯವರು, ಅದು ಬೇರೆಯವ್ರಿಗೂ ಕೊಡಬೇಕು.
ಹ್ಞೂ ಹೌದು. ಗಂಬೂಟ ಓಡಾಡ್ತಾರೆ, ನೀವು ನೋಡಿ ಬರೀ ಕಾಲಲ್ಲಿ ಬಂದಿದ್ದೀರಾ.
ಹಾಂ ಸರ್, ಇಲ್ಲಿ ನನ್ನ ತೋಟಕ್ಕೆ ಬಂದರೆ ನಾನು ಚಪ್ಪಲಿ ಹಾಕೋದೇ ಇಲ್ಲ.
ಹ್ಞೂ ಓಕೆ.
ಅದು ನಾನು ಅವತ್ತಿಂದ ಆರ್ಗಾನಿಕ್ ಮಾಡ್ತೀನಲ್ಲ, ಅವತ್ತಿಂದ ಮಾಡ್ಕೊಂಡಂಥ ಪದ್ಧತಿ.
ಹಾಂ
ನಮ್ಮಪ್ಪ ಇಲ್ಲಿ ಅವರು ವ್ಯವಸಾಯ ಮಾಡಿದವರಲ್ಲ.
ಹಾಂ.
ನಮ್ಮ ತಂದೆ ಒಬ್ಬರೇ ಇದ್ದರು. ಒಬ್ಬ 2 ತಿಂಗಳಿಗೆ ನಮ್ಮ ತಾತ ತೀರೋದ್ರಂತೆ.
ಓಕೆ.
ಅವರು ಪಾಪ ತೀರೋದ್ಮೇಲೆ ಅವರು ಚೆನ್ನಾಗಿ ನೋಡ್ರಿ, ಅದು ಗೂಡು ಮಾಡ್ಕೊಂಡಿದೆ.
ಹ್ಞೂ ನೋಡಿ, ಈ ರೀತಿ ಇರುವೆಗಳೆಲ್ಲ ಗೂಡು ಮಾಡಿಕೊಂಡು ನೋಡಿ, ಇವೆಲ್ಲ ಸಗಣಿ ಅಲ್ವಾ?
ಹಾಂ ಮಾಡಿಕೊಂಡು ಇದ್ದರೆ ಅಲ್ಲ ಸರ್, ರಾಗಿ ಒಟ್ಟು, ರಾಗಿ ಒಟ್ಟು ಇಲ್ಲಿ
ರಾಗಿ ಹುಟ್ಟು ಮತ್ತೆ ಪ್ಲಸ್ ಸಗಣಿ ಇಲ್ಲ ಅಲ್ವಾ?
ಇಲ್ಲ, ಸಗಣಿ ಇಲ್ಲ.
ಹ್ಞೂ
ರಾಗಿ ಒಟ್ಟು ಇಲ್ಲಿ ದನಗಳ ಕೆಳಗೆ ಹಾಕಿದರು.
ಹಾಂ ಹಾಂ.
ಅದನ್ನು ವೇಸ್ಟ್ ಆಗೋದು ಬೇಡ ಅಂತೇಳ್ಬಿಟ್ಟು ಹಾಕಿದ್ದಾರೆ.
ಓಕೆ. ಟೋಟಲ್ 30 ಎಕರೆ ಆರ್ಗ್ಯಾನಿಕ್ಕು ಸರ್.
ಇದು ಸಂಪೂರ್ಣವಾಗಿ ಇದಕ್ಕೆ ಏನೂ ಬರಬಾರ್ದು.
ಅದೇ 30 ಎಕರೆ ನೀವೇನಾದ್ರು ಕೆಮಿಕಲ್ ಮಾಡ್ತೀನಿ ಅಂದಿದ್ರೆ?
ಓ, ಎಷ್ಟು ಸರ್ಕಾರ ನನ್ನಿಂದ ಸಾಲ ಹೊತ್ಕೊಬೇಕಾಗಿತ್ತು.
ಹ್ಞೂ
ನನ್ನ ಉದ್ಧಾರ ಮಾಡೋದು ಬೇಡ, ನನಗೆ ಗೊಬ್ಬರಗಳು ಕೊಡಬೇಕಲ್ಲ, ಗೊಬ್ಬರಗಳು ಕೊಡಬೇಕು, ವಿದೇಶಕ್ಕೆ ದುಡ್ಡು ಕೊಡಬೇಕಲ್ಲ, ಎಷ್ಟು ಸಾಲಗಾರ ಆಗೋದು ಸರ್ಕಾರ?
ಹೌದು. ಹಾಂ ಹೌದು. ಹಾಂ ಹಾಂ. ಒಂದು ಎಕರೆಗೆ ಎಷ್ಟು ಮಾಡ್ತಾರೆ ಈಗ ರೈತರುಗಳು? ಕೆಮಿಕಲ್ ಎಷ್ಟು ಯೂಸ್ ಮಾಡ್ತಾರೆ ಒಂದು ಎಕರೆಗೆ?
ಸರ್, ಅದನ್ನು ಈಗಿನ ಲೆಕ್ಕನೇ ಹಾಕಕ್ಕೆ ಬರಲ್ಲ.
ಒಂದು 30,000, 25,000, 20,000, 50,000.
50,000 ಮಾಡ್ತಾರಂತೆ, 50,000 ಮಾಡ
50,000 ಅಂದರೆ 5 ಲಕ್ಷ, 10, 15 ಲಕ್ಷ.
15 ಲಕ್ಷ ಕೆಮಿಕಲ್ ಪ್ಲಸ್ ಗೊಬ್ಬರಗಳಿಗೆ ಒಂದು ಎಕರೆಗೆ 50,000 ಖರ್ಚು ಮಾಡ್ತಾರೆ ಸಣ್ಣ ಬೆಳೆಗೂ.
ಹಾಂ ಅದೇ ನೀವು.
ಮುಲ್ಲಂಗಿಗೆ ಮಾಡ್ತಾರಂತೆ ಅದನ್ನು.
ಹಾಂ ಹಾಂ.
ಹೌದು, ಅದನ್ನು ನಾನು ಮರ್ತೆ. ಇತ್ತೀಚೆಗೆ ಮುಲ್ಲಂಗಿ ಬೆಳೆಯೋಕೆ ಆಗೋದೇ ಇಲ್ಲಂತೆ.
ಹ್ಞೂ ಹ್ಞೂ.
50,000 ರೂಪಾಯಿ ಕೆಮಿಕಲ್ ಹಾಕಿದ್ರೆ ಮಾತ್ರ ಅಂತೆ ಮುಲ್ಲಂಗಿ ಬೆಳೆಯೋದು.
ಓಕೆ.
ಯಾಕೆ ತಿನ್ಬೇಕು ಮುಲ್ಲಂಗಿನ?
<laughs> ಇದೇ 22 ವರ್ಷದ್ದು.
ಇದು ನೋಡಿ ಸರ್, 22 ವರ್ಷ ಇದು.
ಹಾಂ ಹಾಂ. ಓಕೆ. ಇದು ನಿಮಗೆ
ನಿಮಗೆ 60 ನೋಡಿ ಎಷ್ಟು ಇದೆ ಆ ಕಡೆ, ಅಲ್ಲ ಅಲ್ಲಿ ಸಂಧಿ ಎಷ್ಟಿದೆ ನೋಡಿ ಸರ್.
ಓಕೆ. ಅದೇ ಒಂದು 3 ಇಂಚಿದೆ, 3-4 ಇಂಚು,
ಹಾಂ, 3-4 ಇಂಚು, ಅಲ್ಲಿಗೆ 65 ಇಂಚು ಬರ್ತದೆ
65 ಇಂಚು.
ಸುತ್ತಳತೆ.
ಹಾಂ ಹಾಂ.
ಮೊನ್ನೆ ಇದು ನೋಡ್ಬಿಟ್ಟು ನಮ್ಮ ಇವರು ರಿಟೈರ್ಡ್ ಆಫೀಸರ್ ಮುನೇಗೌಡ ಅಂತ ಫಾರೆಸ್ಟ್ರು ಸಮತಾರೆ, ರೈತನು ಯಾಕಿದಾಗ್ತಾನೆ ಅಂತಂದರೆ ಒಂದು
ಓಕೆ. ಹ್ಞೂ ಹ್ಞೂ.
ಬಾಗಿಲಿಗೆ ಇದು ಮಾಡ್ಬೇಕಾದ್ರೆ 50,000 ರೂಪಾಯಿಗಿಂತ ಮೇಲೆ ಬೇಕಾಗುತ್ತೆ.
ಓಕೆ.
ಒಳ್ಳೆ ಸೈಜ್ ಇಟ್ಟು ಅಲ್ಲಿಗೆ ಎಲ್ಲ ಸೇರಿ ಟೀಕ್ದು ಈಗ ಬರೀ 17,000 ಅಂತೆ ಒಂದು ಟನ್ನು.
ಹ್ಞೂ ಹ್ಞೂ ಹ್ಞೂ.
17,000ಕ್ಕೆ ಒಂದು ಟನ್ ತಗೊಂಡೋಗಿ ಇನ್ನೊಂದು 17 ಖರ್ಚು ಮಾಡ್ಬೋದು ಅಂತ ಇಟ್ಕೊಳ್ಳಿ.
ಹಾಂ
17 17 34.
ಹಾಂ.
ಅವ್ನು ಮಾಡೋದು 60 ಲಕ್ಷ, 60,000ಕ್ಕೆ ಮೇಲೆ ಮಾಡ್ತಾನೆ, 1 ಲಕ್ಷ ಗಂಟ ಮಾಡ್ತಾನೆ ಅಂತ.
ಓಕೆ.
ಅದು ರೈತನಿಗೆ ನೇರವಾಗಿ ಸಿಗ್ಬೇಕಾದ್ರೆ ಅದಕ್ಕೆ ತಕ್ಕಾದ ಅಧಿಕಾರಿಗಳು, ಸರ್ಕಾರ ಇದ್ರ ಬಗ್ಗೆ ಕಂಟ್ರೋಲ್ ಇಟ್ಕೊಂಡ್ರೆ ಚೆನ್ನಾಗಾಗ್ತದೆ ಅಂತ
ಹಾಂ ಹಾಂ ಓಕೆ. ಆ ಮರ ಕಡಿದು ಮಾರೋದ್ಕಿಂತ ನೀವು ಮನೆ ಮಾಡ್ತಾ ಇದ್ರೆ ಯೂಸ್ ಮಾಡ್ಕೋಬೋದು.
ಮಾಡ್ಕೊಂಬೋದು.
ಅವಾಗ ನಿಮ್ಗೆ ಇನ್ನೂ ಜಾಸ್ತಿ ಬೆಲೆ ಬಾಳುತ್ತೆ ಅದು.
ನಮಗೆ ಬೆನಿಫಿಟ್ಟು
ಈಗ ಎಷ್ಟು ಒಂದು ಟನ್ಗೆ ಅದು?
17,000 ಇದೆ ಅಂತ, 17, 18, 20ವರೆಗೂ ಹೋಗ್ತದೆ ಅಂತ.
17,000.
20.
ಒಂದು ಮನೆಗೆ ಕಿಟಕಿ ಬಾಗಿಲೆಲ್ಲ ಮಾಡಿಸ್ಕೋಬೋದು ಆರಾಮಾಗಿ.
ಓ ಸರ್, ಒಂದು ಮನೆಗೆ ಆಗ್ತದೆ ಸರ್ ಇದು.
ಹಾಂ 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 ಹಾಂ
ಎಷ್ಟು ಬರುತ್ತೆ ಒಂದು ಸೆಲೆ ಅಂತಂದರೆ? 1 ಇಂಚು ಸೈಜು, 1 ಅಡಿ ಅಗಲ, 12 ಅಡಿ ಉದ್ದ ಒಂದು ಸೆಲೆ.
ಹ್ಞೂ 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 ಹ್ಞೂ
ಎಷ್ಟು ಸೆಲೆ ಬರೋಲ್ಲ ಅದು.
ಹ್ಞೂ
1 ಅಡಿ ಇದ್ದರೆ 6,000 ಇದೆ ಸೆಲೆ.
ಹಾಂ ಹಾಂ ಹಾಂ
ಒಂದು ಇಂಚು ಇಂಚು ಓದ್ತಂದರೆ ಒಂದೊಂದು ಸಾವಿರ ಜಾಸ್ತಿ ಹೋಗ್ತದೆ. ಅಂದರೆ ದಪ್ಪು ಮರ ಅಂತ ಇದು ಕ್ಯಾಲ್ಕುಲೇಷನ್ನು.
ಹ್ಞೂ ಹ್ಞೂ
1 ಇಂಚು ಸೈಜು,
ಓಕೆ.
1 ಅಡಿ ಅಗಲ, 1 ಇಂಚು ಸೈಜು, 1 ಅಡಿ ಅಗಲ, 12 ಅಡಿ ಉದ್ದ,
ಹಾಂ ಹಾಂ
6,000ರಿಂದ 7,000 ರೂಪಾಯಿ ಒಂದು ಹಲಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಬಾಗಿಲಿಗೆ ಅದು 2 ವರ್ಷ ಬೇಕಾಗ್ತದೆ, ಅಷ್ಟು ಬೆಲೆ ಇದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಬೀಡಿಂಗು 1 ಇಂಚು 3/4 ಇಂಚು ಸೈಜು, ಅದು 2 ರೂಪಾಯಿ ಇದೆ.
ಹ್ಞೂ ಹ್ಞೂ ಓಕೆ.
ನಾವು ನಮ್ಮದು ಅದನ್ನು ಕೊಯ್ಯೋದೇ ಇಲ್ಲ, ಬಿಸಾಕ್ತಾನೆ.
ಹಾಂ ಹಾಂ
ಎಲ್ಲ ಕಡೆನೂ ಇದಾಗ್ತಾ ಇರೋದು ರೈತನೇ, ಶೋಷಣೆ ಆಗ್ತಾ ಇರೋದು ರೈತನೇ.
ಶೋಷಣೆ ಆಗ್ತಿರೋದು ರೈತನಿಗೆ.
ಆಮೇಲೆ ಇನ್ನೊಂದು ಇಲ್ಲಿ ನೋಡಿಸ್ತೀನಿ ಡೈರಿ ಅಲ್ಲಿ ಸರ್.
ಹೌದು ಸರ್. ಯಾವ ವೆರೈಟಿ ಮಾವಿದು? ಮಾವು ಮಾವು ಬಾದಾಮಿ.
ಸರ್ ಬಾದಾಮಿ ಬಾದಾಮಿ
ಎಷ್ಟು ವರ್ಷದ್ದು ಸರ್ ಇದು ಮರಗಳು?
ಸರ್ ಒಂದು 8 ವರ್ಷದ್ದು
ನಿಮಗೆ ಫಸಲು ಯಾವಾಗಿಂದ ಸ್ಟಾರ್ಟ್ ಆಯಿತು?
ಫಸಲು. ಊತು 2ನೇ ವರ್ಷಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ
2 ವರ್ಷದಿಂದ ಕಾಯಿ ಬಿಡ್ತಾ ಇಲ್ಲ.
2 ವರ್ಷದಿಂದ ಕಾಯಿ ಬಿಡ್ತಲ್ಲ, ಮಳೆ ಇಲ್ಲ ಅಂತನಾ?
ಹೂವು ಪಿಂದೆ ಬಿಡೋ ಟೈಮ್ಗೆ ಮಳೆ ಬರುತ್ತೆ, ಚಿಕ್ಕಾಪಟ್ಟೆ ಬರ್ತದೆ ಹೂವು, ಎಲ್ಲ ಉದುರೋಗ್ತದೆ.
ಹಾಂ, ಮಳೆ. ಹಾಂ ಓಕೆ.
ಮತ್ತು ಆ ಕಪ್ಪುದು ರೋಗ ಇದೆಯಲ್ಲ, ಇಡೀ ದೇಶಾದ್ಯಂತ ಹಬ್ಕೊಂಡಿದೆ.
ಹಾಂ ಓಕೆ.
ಮತ್ತು ಅದಕ್ಕೆ ಆ ಕೆಮಿಕಲ್ ಹೊಡೆಯೋದು ಪಾಪ ಇವ್ರು ಹೇಳ್ತಾರೆ ಶ್ರೀನಿವಾಸ್ಪುರದವರು, ಸರ್ ಲಕ್ಷಗಟ್ಟಲೆ ಹಾಕ್ಬಿಟ್ಟು ರೂಪಾಯಿ ಸಿಗ್ತಲ್ಲ 5 ವರ್ಷದಿಂದ ಅಂತ.
ಹಾಂ ಓಕೆ.
ನಾನು ಏನು ಹೊಡೆಯಲ್ಲ, ನನಗೆ ಬಿಡೋದು ಬೇಡ.
ಹಾಂ ಹಾಂ
ಮತ್ತು ಇರೋಂಥವನ್ನ ನಮ್ಮ ಮನೆಯವ್ರಿಗೆ ಸಿಗ್ತದೆ, ಪಕ್ಷಿಗಳು ತಿಂತವೆ.
ನೋಡಿ ಸರ್, ಇದು ಹೆಂಗಿದೆ ಇದು?
ಹಾಂ ನೋಡಿ ಏನು ಹೈಟ್ ಹೋಗಿದೆ. ನೀವು ಮಲೆನಾಡು ಏನಕ್ಕೆ
ಹ್ಞೂ ಹ್ಞೂ ಇದೆಲ್ಲ ಕಡ್ದು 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 ಹಾಕಿ ಮರನೂ ಕ್ಲೀನಾಗಿ ಒಂದು ಶೇಪಾಗಿ ಹೋಗುತ್ತೆ ನಿಮಗೆ.
ಹಾಂ ಹಾಕ್ತೀರಿ? ಇಲ್ಲ, ಇದು ಇದ್ದರೆ ನಾನು ಹೇಳೋದು ಇದು ಭೂಮಿಯಿಂದ ಒಳಗೆ ಇದೆ, ತಂಪಾಗಿರ್ತದೆ ಅಂತ ಅಂದ್ಕೊತೀನಿ.
ಹ್ಞೂ ಅಲ್ಲ, ತಂಪಾಗಿರುತ್ತೆ. ಈ ಗಿಡಕ್ಕೆ ತಂಪಾಗಿರುತ್ತೆ, ಈ ಗಿಡಕ್ಕೆ ಅದೇ ತಂಪು ಕೊಟ್ಕೊಳ್ಳುತ್ತೆ. ಆ ಕಡೆ ಈ ಕಡೆ ಬ್ರಾಂಚಸ್ ಇದೆ.
ಕೊಟ್ಕೊಳ್ಳಿ, ಬ್ರಾಂಚಸ್ ಇದೆ, ಮಾಡ್ಬೋದು.
ಬೇರೆ ಗಿಡಗಳಿಗೆ ಇದನ್ನ ಕಟ್ ಮಾಡಿ ಹಾಕಿದ್ರೆ ತಂಪಾಗುತ್ತೆ.
ಅದೆಲ್ಲ ಅದೇ ಮಾಡಿದಿರಿ ನೋಡಿರಿ, ಅದಕ್ಕೆಲ್ಲ ಅಡಿಕೆಗೆಲ್ಲನೂ ಅದೇ ಮಾಡಿದ್ರಿ.
ಹ್ಞೂ
ಮತ್ತು ನೋಡಿ, ಈ ನಮ್ಮ ಚೆನ್ನಾಗಿ ಮಳೆ ಹೊಡ್ಕೊಂಡಿದ್ರೆ ಏಪ್ರಿಲಲ್ಲಿ ಕೂಡ ಇಷ್ಟು ಒಣಗ್ತಾ ಇರಲಿಲ್ಲ, ಏಪ್ರಿಲ್ ಬಿಸಿಲಲ್ಲಿ ಕೂಡ ಒಣಗ್ತಾ ಇರಲಿಲ್ಲ.
ಹಾಂ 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 ಓಕೆ.
ಈಗ ಮಳೆಗಾಲದಲ್ಲೇ ಒಣಗೋಗಿದೆ ಅಂದರೆ ನಿನ್ನೆ ವರ್ಷದಿಂದ ಇದುವರೆಗೂ ಮಳೆನೇ ಇಲ್ಲ.
ಹೌದು ಸರ್. ನೋಡಿ, ಹಳೇ ಸಗಣಿ ಇದು.
ಹ್ಞೂ ಹ್ಞೂ ಮಾಡಿ ಹೌದೌದು ನೋಡಿ,
ಇಲ್ಲಿ ಹುಳಗಳಿರ್ತವೆ ಮತ್ತೆ ತೂತ್ಗಳಿರ್ತವೆ ಭೂಮಿಲಿ. ಹಂಗೆ ಎತ್ತಿ.
ಇದೆಲ್ಲ ಅದೇನೆ, ಇದೆಲ್ಲ ಅದೇನೆ ಮುಚ್ಚೋಗಿದೆ.
ಹ್ಞೂ ನೋಡಿ. ಹಾಂ ಹಾಂ ಹೌದು ಹೌದು, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತಲ್ಲ ಇದು ಇದು.
ಹಾಂ ನೋಡಿ, ಅದು ಅದು ಏನಾಗುತ್ತೆ, ಹೆಂಗೆ ಸುಟ್ಟೋಗ್ತದೆ?
ಮತ್ತೆ ನೋಡಿ, ತಣ್ಣಗಿಲ್ವಾ ಅದು?
ಹ್ಞೂ ಓ ಎಷ್ಟು ತಣ್ಣಗಿದೆ.
ಇಷ್ಟು ಅಗಲ ಇರೋ ಈಗ ನೀರು ಆವಿಯಾಗುತ್ತೆ, ಭೂಮಿ ಮೇಲೆ ನೀರು ಆವಿಯಾಗುತ್ತೆ, ಇಲ್ಲಿ ಆವಿಯಾಗಲ್ಲ, ಯಾಕಂದ್ರೆ ಇಲ್ಲಿ ಸಗಣಿ ಇದೆಯಲ್ಲ.
ಹ್ಞೂ ತೇವ ನೋಡಿ. ಹೌದು. ಹ್ಞೂ ಆಗಲ್ಲ, ಸಗಣಿದೆ ನೋಡಿ. ಇದೆಲ್ಲ ಹೋಲ್ಗಳೇ
ಹೌದು.
ನೋಡಿ, ಇದೆಲ್ಲ ಇಲ್ಲಿ ನೋಡಿ, ನಾವು ಹಿಂಗೆ ಎಳೆದಾಗ ಮುಚ್ಚೋಗುತ್ತೆ.
ಹ್ಞೂ ಹ್ಞೂ ಹೌದು.
ಇದನ್ನು ಯಾರು ನಾನು ಅದು ಗೊತ್ತಾಗಲಿಲ್ಲ ಸರ್, ಸಗಣಿ ಹಾಕಿದ್ರೆ ಸುಟ್ಟೋಗುತ್ತೆ ಅಂತ. ನಾನು ಹಾಕ್ತಾನೆ ಇದ್ದೀನಿ ಸರ್.
ಏ ಸುಡಲ್ಲ ಸರ್. ಹ್ಞೂ. ಎಷ್ಟು ವರ್ಷದಿಂದ ಆಗ್ತಾಯಿದ್ದೀರಾ?
ನಾನು ಏನು 15 ವರ್ಷದಿಂದ ಯಾವ ಗಿಡನೂ ಸುಟ್ಟಿಲ್ಲ.
ಯಾವ ಗಿಡನೂ ಸುಟ್ಟಿಲ್ಲ.
ನೀವು ಹೇಳಿದ್ರೆ ನನಗೆ ವಿಶೇಷ ಅನ್ನಿಸ್ತು.
ಅಲ್ಲ, ತುಂಬ ಜನ ಅನ್ಕೊಂಡಿದ್ದಾರೆ. ಮತ್ತೆ ಇದು ಗ್ಲಿರಿಸಿಡಿಯಾ?
ಗ್ಲಿಸಿಡಿ ಅದು ನಮ್ಮ ಭೂಮಿ ಬೇರೆ ಕಡೆಯಿಂದ ಬರ್ತದಲ್ಲ ಗಾಳಿ, ತಂಪು ಮಾಡಿ ಬಿಡುತ್ತೆ.
ಹ್ಞೂ ಹ್ಞೂ. ಓಕೆ
ಅಂದರೆ ಸಾರ್ವಜನಿಕನೂ ಫಿಕ್ಸ್ ಮಾಡ್ತದೆ.
ಓಕೆ.
ಅದನ್ನು ತೋಟೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಳೆ ಬರ್ತಾಯಿಲ್ಲ.
ಹಾಂ ಹಾಂ. ಓ, ನೀವು ತೋಡಿರೋ ಹೊಂಡ ಇದೆ.
ಹಾಂ, ಇದು ಇಲ್ಲ, ಈಗ ತೋಡಿರೋ ಹೊಂಡ ನೋಡೋಣ ಅಲ್ಲಿ.
ಹಾಂ ಹಾಂ
ಇದು ಹಿಂದೆ ನನಗೆ ಇಲ್ಲಿ ಗ್ರೀನ್ ಹೌಸ್ ಮಾಡಿದ್ನಲ್ಲ, ಆ ಗ್ರೀನ್ ಹೌಸ್ ಮಾಡಿ ಒಂದು ಅರ್ಧ ಎಕರೆ ಭೂಮಿ ಮೇಲೆ ಸೂರ್ಯನ ಕಿರಣ ಬಿದ್ದಿಲ್ಲ, ನೀರು ಬಿದ್ದಿಲ್ಲ.
ಹಾಂ ಹಾಂ. ಹ್ಞೂ. ಹಾಂ ಹಾಂ
ಆ ಪಾಪ ಕಳ್ಕೊಳ್ಳೋಕ್ಕೆ ನಾನೇ ಅಂದ್ಕೊಂಡೆ, ಏನಪ್ಪ ಅರ್ಧ ಎಕರೆ ದೇವ್ರು ಕೊಟ್ಟಂಥದನ್ನು ಅಲ್ಲಿ ಭೂಮಿ ಕುಣಿಸಿಲ್ಲ ಅಂದ್ಬಿಟ್ಟು ಇದು ಒಂದು 150 ಎಕರೆ ಜಮೀನು ನೀರು ಹಂಗೆ ಹೋಗ್ತದೆ.
ಹಾಂ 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 ಹಾಂ.
ಅದನ್ನ ಕಟ್ ಮಾಡಿ ಕಾಲುವೆ ಮಾಡ್ಕೊಂಡು ಇದು ಇಂಗಿಸ್ಬೇಕು.
ಓಕೆ.
ಮತ್ತು ಇಷ್ಟು ದಿವಸ ನೀರು ಓಡಿಸ್ಬಿಟ್ಟಿದ್ದೀನಲ್ಲ, ಮತ್ತೆ ನೀರನ್ನ ಭೂಮಿ ಕೊಡಬೇಕಂತ ಮಾಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ. ಆ ಒಂದು ಪಾಪ ಪ್ರಜ್ಞೆಯಿಂದ ನೀರು ಇಂಗಿಸಿ.
ನಿಜವಾಗ್ಲೂ ಪಾಪ ವಿಮೋಚನೆ ಆಗಲಿ ಅಂತೇಳಿ ಮಾಡಿದ್ದು.
ಓಕೆ ಓಕೆ.
ಮತ್ತು ಇಲಾಖೆ ಒಂದು ಸತಿ ತುಂಬಿಡ್ತು.
ಹ್ಞೂ.
ಇಲ್ಲಿ ಎಲ್ಲ ಇಲಾಖೆಯವರು ರೈತನ ಕರ್ಕೊಂಬಂದು ಸತತವಾಗಿ 6 ವರ್ಷ ರೈತರ ದಿನಾಚರಣೆ ಮಾಡಿದ್ರು ನಮ್ಮ ಈ ಪ್ಲಾಟಲ್ಲಿ.
ಓಕೆ.
6 ವರ್ಷ 6 ಥರದ ಬೆಳೆಗಳು ಮಾಡಿದ್ರಿ.
ಹಾಂ ಹಾಂ.
ಎಲ್ಲ ಈ ತೊಗರಿ ಗಿಡನ, ನಾನು ತೊಗರಿ ಗಿಡ ಅಂತಂದರೆ ಸರ್ ತೊಗರಿ ಮರ ಅಂತೇಳಿ ಅಂದರು ಮಾಧ್ಯಮದವರು.
ಹ್ಞೂ ಹ್ಞೂ. ಹಾಂ, ಅದ್ಯಾಕೆ?
15 ಅಡಿ ತೊಗರಿ ಒಂದು ಅಲ್ಲ ಸರ್, ಮಾಮೂಲಿನೇ.
ಹಾಂ ಹಾಂ ಹಾಂ. ಓಕೆ ಓಕೆ. ಏನು ಮರ ತೊಗರಿನಾ ಅದು? ನಾರ್ಮಲ್ ಗಿಡ ತೊಗರಿ.
ಆವಾಗ ಯಥೇಚ್ಛಕ್ಕೆ ಜೀವಾಮೃತ ಕೊಡ್ತಾ ಇದ್ನಲ್ಲ, ಆ ಟೈಮಲ್ಲಿ ಒಂದು ಇಷ್ಟು ದಪ್ಪ ಬುಡ ತೊಗರಿ ಗಿಡ ಅಂತ ಹೇಳ್ಬಿಡಿ, ತೊಗರಿ ಮರ ಅಂತ ಹೇಳ್ರಿ ಅಂತ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡ್ರಿ, ಈ ಕಾಲದಲ್ಲಿ ಇಷ್ಟು ದೊಡ್ಡ ಮರ ಒಣಗ್ತದೆ ಅಂದರೆ ಎಷ್ಟು ಬರಡಾಗಿದೆ ಭೂಮಿ.
ಹ್ಞೂ. ಹೌದು.
ನಾನೂ ತೆಗ್ದಿದ್ದಿದ್ರೆ ಇದು ಇಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ.
ಹಾಂ. ಅಲ್ಲ ಸರ್, ಇದು ಕೋಲಾರನೇ ಅಲ್ವಾ? ಕೋಲಾರ ಎಲ್ಲ ಗಿಡಗಳು.
ಕೋಲಾರ ಇಲ್ಲ, ಇನ್ನೊಂದು ಪ್ಲಾಟ್ ನೋಡಿಸ್ತೀನಿ ನಿಮಗೆ
ಅಲ್ಲ, ಕೋಲಾರ ಅಂತಂದ್ರೆ ಏನು ಅನ್ಕೊಂಡಿರ್ತಾರೆ, ಅಲ್ಲೇನು ಜಾಸ್ತಿ ಬೆಳೆಯಲ್ಲ, ಹಸಿರು ಇರಲ್ಲ.
ಅಂತ.
ಇಲ್ಲಿ ಸುತ್ತಮುತ್ತ ನೋಡಿದ್ರೆ ನಮ್ಮೂರ್ಗೂ ಈ ಊರಿಗೂ ಏನು ಡಿಫ್ರೆನ್ಸೇ ಕಾಣಿಸ್ತಲ್ಲ.
ಹಸಿರಿರಲ್ಲ, ಏನೂ ಗೊತ್ತಾಗಲ್ಲ. ನಿಮ್ಮ ಇವರು ಗುಬೆ ಸರ್ ಹೇಳ್ತಾಯಿದ್ರು ಸಂತಾರೆ ಮಲೆನಾಡಿದು ಅಂತ.
ಹಾಂ
ಇಲ್ಲಿ ನೋಡಿ, ಈಗ ಈ ಗಿಡದ ಪಕ್ಕದಲ್ಲೇ ಎಲ್ಲನೂ ಗಿಡಗಳಿದ್ದಾವಲ್ಲ, ಅವು ಪಾಡ್ಕೋ ಬೆಳ್ಕೊಂತವೆ.
ಹಾಂ ಹಾಂ. ನನಗೆ ಇದು ಬರದ ಭೂಮಿ ಬರದ್ನಾಡು ಅನ್ನಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ.
1 ಸೆಂಟಿಮೀಟ್ರ್ ಮಳೆ ಬಿದ್ದಿದ್ರೆ ಇಲ್ಲಿ ಇನ್ನೂ ನೀವು ಇನ್ನೂ ಒಂದು ಅರ್ಧ ಗಂಟೆ ಇರೋಣ ಅಂತ ಅನಿಸ್ತದೆ.
ಹಾಂ. ಓಕೆ.
ಮತ್ತು ನೋಡಿರಿ, ಎಲ್ಲೂ ಹೊರಗಡೆ ನೀರು ಹೋಗ್ಬಾರ್ದು ನನಗೆ, ಎಲ್ಲ ಕಡೆನೂ ಬದುಗಳು ಹಾಕ್ಸಿದ್ದೀನಿ, ಟ್ರಂಚು.
ಹ್ಞೂ ಹ್ಞೂ ಹ್ಞೂ. ಟ್ರೆಂಚು. ಹ್ಞೂ.
ಮತ್ತು ಒಂದು ಸರ್ತಿ ಇದು ತುಂಬಿಟ್ಟು ಹೊರಗಡೆ ಹೋಗ್ಬಿಡ್ತು.
ಹಾಂ
ನನಗೆ ಇಲಾಖೆಯವ್ರು ಕೇಳಿದ್ರು, ಪಾಪ ಅವರು, ನಾವು ಇಲಾಖೆ ಮತ್ತು ನಾವು ಚೆನ್ನಾಗಿದ್ದಕ್ಕೆ ಆ ಪ್ರಶ್ನೆ ಕೇಳಿದ್ರು.
ಹಾಂ ಹಾಂ.
ಸಂತಾರೆ ಬೇಜಾರು ಪಡಲ್ಲ ಅಂದರೆ ಒಂದು ಮಾತು ಕೇಳ್ತೀನಿ ಅಂತಂದರು.
ಹ್ಞೂ ಹ್ಞೂ
ಹೇಳಿ ಅಂದರೆ PhD ಅವರು, ಹೆಸರು ಬೇಡ, ನೀವು ಇಷ್ಟೆಲ್ಲ ಬದುಗಳು ಹಾಕ್ಸಿದ್ರಿ, ಹೊಂಡ ಹೊಡೆಸಿದ್ರಲ್ಲ, ಯಾವಾಗ ತುಂಬೋದು ಅಂತ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ, ಮೇಡಮ್ ನನ್ನ ಕೆಲಸ ನಾನು ಮಾಡಿದ್ದೀನಿ, ದೇವ್ರ ಕೆಲಸ ಯಾವಾಗಾದರೂ ಮಾಡ್ಬೋದಲ್ಲ ಅಂತ.
ಹ್ಞೂ.
ಸರ್ ಹಂಗಂದು ಒಂದು 15 ದಿವಸಕ್ಕೆ ಫುಲ್ ಎಷ್ಟು ಹೊಂಡಗಳು ನಮ್ಮ ತೋಟದಲ್ಲಿ ಇಲ್ಲಿ 12 ಹೊಂಡಾವೆ.
ಓಕೆ. ಹಾಂ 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 ಹಾಂ
ಎಲ್ಲ ಹೊರಗಡೆಯಿಂದ ಬರೋಂಥವು ಬಂದು ನೋಡಿಬಿಟ್ಟು ಸಾರಿ ಅಂತಂದರು.
ಹಾಂ ಓಕೆ.
ಮೇಡಮ್ ಕಾರಣ ಗೊತ್ತಾಗಿಲ್ಲ, ನನಗೆ ಅರ್ಥ ಆಗಿತ್ತು, ಯಾಕೆ ಕೇಳ್ತಾ ಇದ್ದೀರ ಅಂತ.
ಹಾಂ
ಹಿಂಗಂದೆ ನೀವು ಏನಾದ್ರು ಬೇಜಾರು ಬಿದ್ಕೊಂಡ್ರ? ಇಲ್ಲ, ಸಹಜವಾಗಿ ಎಲ್ರಿಗೂ ಅದು ಅನಿಸೋದು ಸಹಜ ಇದೆ.
ಹಾಂ
ಮತ್ತು ದೇವ್ರ ಕೆಲಸ ಮಾಡಿದ್ದಾರೆ, ಶೇಖರಣೆ ಮಾಡ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ಭಾರಿ ಖುಷಿ ಬಿದ್ದರು.
ಹಾಂ ಓಕೆ. ಹಾಂ ಸರ್.
ಅಲ್ಲಿ ನೋಡಿ ಸೀತಾಫಲ ಎಲ್ಲ ಒಣಗ್ತಾ ಇರೋದು.
ಹೌದು.
ಮತ್ತು ಇದು ಸರ್ವೆದು ಸೀಡ್ಲೆಸ್ ಸರ್ ಇದು.
ಹಾಂ,
ಮತ್ತು ಅಲ್ಲಿ ನಡೀರಿ, ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಿದ್ದು ಇಲ್ಲೇನೆ. ನಮ್ಮ ಸರ್ವೆ ಮರ
ಸರ್ವೆ ಮರ ಅಲ್ವಾ? ಹಾಂ ಹಾಂ. ಇದು ಮರಕ್ಕೆ ಏನಕ್ಕೆ ಬಿಟ್ಕೊಂಡಿದ್ದೀರಾ? ಟಿಂಬರ್ಗಾ?
ಇಲ್ಲ, ಮರ ಗಿಡ ಬೆಳಿಬೇಕು, ಎಲ್ಲ ಥರದ ಮರಗಳು ನಮ್ಮ ತೋಟ ಕಾಣಬೇಕು ನನಗೆ.
ಅಲ್ಲ, ಇದೊಂಥರ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಮಾತ್ರ ಅಲ್ವಾ?
ಸಖತ್ತಾಗಿದೆ ಸರ್.
ಸರ್ವೆ ಮರ ದೊಡ್ಡದಾಗಿ ಬೆಳೆದ್ರೆ ಪೋಲ್ಗೆ ಕಟ್ ಮಾಡಬಾರ್ದು.
ಅಲ್ಲಿ ಆ ಬೆಳಗ್ಗೆ ಮತ್ತು ಆ ಸೌಂಡ್ ಬರ್ತದಲ್ಲ, ಆ ಬೆಳಗ್ಗೆ ಸೌಂಡು ಕೇಳಬೇಕು ನೀವು, ಅಂತ ಸೌಂಡ್ ಬರುತ್ತೆ.
ಹಾಂ, ಏನು ಹೇಳಿ? ಹ್ಞೂ ಹ್ಞೂ.
ಇದು ತಂಪಾದ ಗಾಳಿ.
ಓಕೆ.
ಈಗ ಇದು ನಾನು ಹೇಳ್ದನಲ್ಲ, ಏಪ್ರಿಲಲ್ಲಿ ಕೂಡ ಇಷ್ಟು ಒಣಗ್ತಾ ಇರಲಿಲ್ಲ,
ಹ್ಞೂ. ಹಾಂ ಹಾಂ.
ಈ ಸತಿ ಇವಾಗೇ ಒಣಗಿದೆ ಅಂತಂದರೆ ನೆಕ್ಸ್ಟ್ ಏನಾಗ್ಬೋದು ಅಂತ ಒಂದು ಭಯ ಆಗ್ತದೆ, ಮನುಷ್ಯನ ಉಳ್ಕಂತನ ಬೇಡ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಮತ್ತು ಇದು ಮಾಡಿಸಿದ್ದು ಪ್ರೊಫೆಸರ್ ಗುಬ್ಬಯ್ಯ ಅವರು.
ಹಾಂ,
ಎರೆಹುಳು ತೊಟ್ಟಿ ಬೇಡ ಸರ್, ನಮ್ಮ ತೋಟದಲ್ಲಿ ಬೇಕಾದಷ್ಟಿದೆ ಅಂತ.
ಎರೆಹುಳು ಗುಂಡಿ. ಹಾಂ.
ಅದೊಂದು ಸ್ಕೀಮ್ ಇದೆ ಸಂತವ್ರೆ, ಯಾಕೆ ಬಿಡಬೇಕು ಅಂದ್ಬಿಟ್ಟು ಪಾಪ ಅವರೇ ಇಂಟ್ರೆಸ್ಟಿಕ್ಕಿ KVKಯಿಂದ ಇದು ಮಂಡ್ಯದಿಂದ ಹುಳುಗಳೆಲ್ಲ ತಂದುಬಿಟ್ಟಿದ್ರು.
ಹ್ಞೂ ಹ್ಞೂ. ಹಾಂ. ಓಕೆ.
ಆಗ ನಾನು ತೋಟ ಮಾಡಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಮಳೆ ಬಂತು, ಇದ್ರ ಕೆಳಗಡೆ ಬಂದವು ಸರ್.
ಹ್ಞೂ.
ಎರೆಹುಳ ಇದ್ದಿದ್ದೆಲ್ಲ ಹತ್ಕೊಂಡು ಹೋಗ್ತಾವೆ.
ಎಲ್ಲಿ?
ಇದರಿಂದ ಮಳೆ ಬಿತ್ತಲ್ಲ, ಬಿಸಿ ಬಂತಲ್ಲ, ಅದು ಹೋಗ್ತದೆ.
ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ
ಅದು ನಮ್ಮ ಎರೆಹುಳು ಮಣ್ಣು ತಿಂತದೆ, ಈ ಫಾರಿನ್ದು ಮಣ್ಣು ತಿನ್ನಲ್ಲ.
ಹಾಂ. ಅದಕ್ಕೆ ಸಗಣಿ ನಾವೇ ತ್ಯಾಜ್ಯ ಕೊಡಬೇಕು.
ಸಗಣಿ ಹಾಕೇಬೇಕು. ಮತ್ತು ಸಗಣಿನಾಗೆ 10 ಗ್ರಾಮ್ ಇದರಲ್ಲಿ ಕೋಟ್ಯಾಂತರ ಜೀವಾಣುಗಳಿದ್ದಾವೆ ಅಂದರೆ ಇದನ್ನ ಯಾಕೆ ಬಿಟ್ಟು ಅದನ್ನು ತಿನ್ನಿಸಲ್ಲ ಅಂತ.
ಹ್ಞೂ, ಹೌದು. ಹಾಂ ಹಾಂ ಹಾಂ.
ಅದನ್ನ ಅವ್ರಿಗೂ ಗೊತ್ತು, ನನಗೂ ಗೊತ್ತು. ಅದ್ರ ಒಂದು ಸ್ಕೀಮ್ ಅಲ್ವಾ, ಅವ್ರು ಬಿಟ್ಟಿದ್ರು, ನಮ್ಮ ತೋಟಕ್ಕೆ ಹೋಗಲಿ ಅಂತೇಳಿ ಸುಮ್ಮನೆ ಬಿಟ್ಬಿಟ್ಟೆ.
ಅವು ಏನು ಒಳಗೆ ಹೋಗಲ್ಲ ಸರ್, ಅವು ಭೂಮಿ ಕೊರೆಯೋ ಶಕ್ತಿ ಇಲ್ಲ ಅವಕ್ಕೆ.
ಸತ್ತು ಅಲ್ಲ, ಇವು ಪಕ್ಷಿಗಳು ತಿನ್ಕೊಂತ ಬಿಡಲ್ಲ.
ಹಾಂ ಹಾಂ, ಹೌದು.
ಇದು ನೋಡಿ ಸರ್, ಇಲ್ಲಿ ಇದು ಗುಟ್ಟೆ ಇತ್ತು. ನಾನು ಕೆಮಿಕಲ್ ಮಾಡುವಾಗ ಇಲ್ಲೇ ಎಲ್ಲ ಮೀಟಿಂಗ್ಗಳಾಗ್ತದೆ.
ಹ್ಞೂ ಹ್ಞೂ
ಇದೆಲ್ಲ ಇದು ಮಾಡಿರೋದು ಇವು ನವಿಲುಗಳು, ಈ ಜಾಗ ಮಾಡ್ಕೊಂಡಿರೋದು.
ಹೌದು. ಹ್ಞೂ ಹ್ಞೂ
ಇಲ್ಲಿ ನೂರಾರು ನವಿಲುಗಳು ನಮ್ಮ ತೋಟದಲ್ಲೇ ಇರ್ತವೆ.
ಹ್ಞೂ ಹ್ಞೂ.
ಇಲ್ಲಿ ಕುಂತ್ಕೊಂಡು ಎಲ್ಲ ನಾವು ಇದು ಮಾಡ್ತಾ ಇದ್ದಿದ್ದು.
ಈ ಜಾಗ ಅಂತೂ ಸಖತ್ತಾಗಿದೆ ಸರ್.
ಸಾಕಾದಾಗ ಇದು.
ಏನಂದರೆ ತೋಟದಲ್ಲೆಲ್ಲ ಏನಾದ್ರು ತೋಟದಲ್ಲೂ ಟೆನ್ಷನ್ ಇರುತ್ತೆ ಅನ್ಕೊಳ್ಳಿ, ತೋಟಕ್ಕೆ ಟೆನ್ಷನ್ ಇರಬಾರ್ದು ಅಂತ ಬರ್ತಾರೆ.
ಹಾಂ ಹ್ಞೂ
ಆದರೂ ತೋಟದಲ್ಲಿ ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ, ಇಲ್ಲಿ ಬಂದು ಕುತ್ಕೊಬಿಡ್ಬೇಕು.
ಇಲ್ಲ, ಎಷ್ಟೋ ಜನ ಹುಡುಗರು ಬಂದು ಇಲ್ಲಿ ಕುಂತ್ಕೊಂಡು ಓದಕ್ಕೆ ಬರ್ತಾರೆ.
ಹಾಂ, ನೋಡಿ ಇಲ್ಲಿ ಆರಾಮಾಗಿ ಬಂದು ಕುತ್ಕೊಬಿಟ್ರೆ ಒಂದು ಎರಡು ಊಟ ಗೀಟ ಎಲ್ಲ ತಿನ್ಕೊಂಡು ಆರಾಮಾಗಿ ಕುತ್ಕೊಂಡು ಇಲ್ಲೇ ಒಂದು ಅರ್ಧ ದಿನ ಕಾಲ ಕಳಿಬೋದು.
ಎಷ್ಟು ಚೆನ್ನಾಗಿರ್ತದೆ. ಹೌದು. ಕೆಲವರು ಇಲ್ಲಿ ಉಯ್ಯಾಲೆ ಮಾಡಿಸ್ಬಿಡ್ರಿ ಅಂತಂದ್ರು, ಗುಡಿಸಲು ಹಾಕಿ.
ಅಲ್ಲ, ಯಾರಿಗೂ ತೋರಿಸ್ಬಿಡಿ ಈ ಜಾಗನ.
ಮತ್ತೆ ಹೌದೌದು, ಇಲ್ಲ ಯಾರೂ ಹೊರಗಡೆಯಿಂದ ಬಂದು ಇಲ್ಲೇನು ಮಾಡೋಕ್ಕೆ ಚಟುವಟಿಕೆಗಳಿಗೆ ಬಿಡ್ತಾ ಇಲ್ಲ ನಾನು.
ಅವರೆಲ್ಲ ಬಂದು ಹಾಳು ಮಾಡ್ಬಿಡ್ತಾರೆ. ಹಾಂ ಹಾಂ
ಅದೇ ನಮ್ಮ ರೈತರು ಬಂದಾಗ ಇಲ್ಲೆಲ್ಲ ಸುಮಾರು ಒಂದು 16,000 ಜನ ಇಲ್ಲಿ ಮೀಟಿಂಗ್ ಮಾಡಿದ್ದಾರೆ.
ಹೌದು.
ಬೇರೆ ಬೇರೆ ರಾಜ್ಯಗಳಿಂದ ಬಸ್ಗಳಲ್ಲಿ ಬರೋರು.
ಹ್ಞೂ ಹ್ಞೂ ಹ್ಞೂ
ಇದು ನೀವು ಹೇಳಿದ್ರಲ್ಲ, ಇದು ನೋಡಿರಿ, ನಾನು ಹೇಳೋಕ್ಕೆ ಮುಂಚೆನೇ ನೀವೇ ಹೇಳ್ಬಿಟ್ರಿ ಒಳ್ಳೆ ಜಾಗ ಅಂತ.
ಏ ಒಳ್ಳೆ ಜಾಗ ಅಲ್ವಾ ಸರ್?
ಇಲ್ಲಿ ಪೆಂಡಲ್ ಬೇಡ, ಏನು ಬೇಡ.
ನೋಡಿ ಸರ್, ಯಾವ್ದಾದ್ರು ಋಷಿ ಮುನಿಗಳು ಕೊಟ್ಬಿಟ್ರೆ ಈ ಜಾಗನ ತೋರಿಸ್ಬಿಟ್ರೆ ತಪಸ್ ಮಾಡಕ್ಕೆ ಕುತ್ಕೊಬಿಡ್ತಾರೆ.
ಆಮೇಲೆ ಇಲ್ಲಿ ಇನ್ನೂ ಒಂದು ವಿಶೇಷ, ರಾಗಿ ಗಿಡ ಅನಿಸ್ಬೇಕು ಅಂತ ನಂಗೆ ತುಂಬ ಆಸೆ.
ಹಾಂ ಹಾಂ ರಾಗಿ.
ರಾಗಿ ಅಂದ್ರೆ ಗೊತ್ತಲ್ಲ ನಿಮಗೆ? ಅರಳಿ ಮರ ಅಲ್ಲ, ಅರಳಿ ಮರ, ರಾಗಿ ಮರ ಈ ಪ್ರಾಂತ್ಯದಲ್ಲಿ ಅನ್ನೋದು.
ಓ, ಅರಳಿ ಮರನಾ? ಮತ್ತೆ ರಾಗಿ ಮರ ಅಂದ್ರಿ? ಹಾಂ ಹಾಂ
ನಾವೆಲ್ಲ ರಾಗಿ ಮರ ಅಂತಾರೆ ನಮ್ಮ ಹಳ್ಳಿಗಳಲ್ಲಿ, ಅಶ್ವತ್ಥ ಕಟ್ಟೆ ಬೆಳೆಯೋದು.
ಓಕೆ. ಹಾಂ ಹೌದು, ಅರಳಿ ಮರ.
ಇಲ್ಲಿ ಏನು ಮಾಡಿದ್ರೂ ನಮ್ಮಲ್ಲಿ ಕೋರಿಗಳು, ಮೇಕೆಗಳು, ಹಸುಗಳು.
ಹಾಂ ಹಾಂ
ನನಗೆ ನಾಟಿ ಹಸುಗಳು ತುಂಬ ಇದ್ವು.
ಓಕೆ.
ಅದೇನಾನ ತಿನ್ನಲಿ ಬಿಟ್ಟು ಹೊಡೆದ್ಬಿಡ್ಬೇಕು, ಅದೇನು ತಿಂದು ಉಳಿದಿದ್ದು ನಮ್ಗೆ ಅಂತ.
ಹಾಂ ಹಾಂ
ಇವು ರಾಗಿ ಎಲೆಲ್ಲ ತಿಂದಾಕ್ಬಿಡೋವು, ಅರಳಿ ಎಲೆನ.
ಹಾಂ ಹಾಂ
ಸರ್, ಇಲ್ಲಿ ನಾನು ಬೆಳೆಸ್ಬೇಕಂತ ಎಷ್ಟೋ ಉಣಿಸ್ದೆ, ಮಾಡಿದೆ, ಆಗಲಿಲ್ಲ. ನೋಡ್ರಿ ಹೆಂಗೆ ದೇವ್ರ ಸೃಷ್ಟಿ ಇದೆ ಅಂತ.
ಹ್ಞೂ
ಇಲ್ಲಿ ಒಂದು ಅಲ್ಲೊಂದಿದೆ ನೋಡಿ, ಅದು ಇಷ್ಟು ದಪ್ಪ ಇತ್ತು, ಏನು ಹೊಂಗೆ ಮರ.
ಹ್ಞೂ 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 ಗೊತ್ತಾಯಿತು. ಹ್ಞೂ ಓಕೆ.
ಈ
ಹ್ಞೂ
ಹೈಟಲ್ಲಿ ಒಂದು ಪೊರೆ ಇತ್ತು, ಪೊಟ್ರೆ ಅಂತಾರಲ್ಲ, ಅಂದರೆ ಅದು ಗೂಡು ಅಂತ.
ಹ್ಞೂ ಕೊಟ್ರೆ. ಹಾಂ ಹೌದು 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 ಹೌದು.
ಅದರಲ್ಲಿ ಇಷ್ಟು ಮೊಳಕೆ ಇತ್ತು.
ಹಾಂ ಹಾಂ
ಆಳುಗಳನ್ನ ಕರೆದ್ಬಿಟ್ಟು ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಈ ರಾಗಿ ಮರನ <clears throat> ಉಳಿಸ್ಕೊಡ್ಬೇಕಂದೆ.
ಹ್ಞೂ ಹಾಂ
ಸರ್, ಆಗ ಮಿಷಿನ್ ಇರಲಿಲ್ಲ, ಪಾಪ ಗುಡ್ಲೆಲ್ಲಿ ಹೊಡೆದು ಮೊಚ್ಚಲ್ಲಿ ಹೊಡೆದು ಇದನ್ನು ಬೆಳೆಸ್ಕೊಟ್ರು.
ಹಾಂ ಹಾಂ ಓಕೆ.
ಮತ್ತು ಅಲ್ಲೊಂದು ಇದೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅದರ ಸುತ್ತಲೂ ಅದೇನೋ ಮುಳ್ಳು ಗಿಡ ಇತ್ತು.
ಹಾಂ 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 ಹ್ಞೂ ಹ್ಞೂ
ನಾನು ನೋಡಲಿಲ್ಲ. ನಾನು ಅಂದ್ಕೊಂತಾರದು ದೇವರ ಸೃಷ್ಟಿ ಮಾಡಿಬಿಟ್ಟಿದ್ನೇನೋ ಅಂತ.
ಸರ್, ನಾವು ಕೇಳ್ಕೊಂಡ್ರೆ ದೇವ್ರು ಕೊಡ್ತಾನಂತೆ.
ಮೇಕೆಗಳು ಮುಟ್ಟಿದ್ರು ಹಿಡ್ಕೊಂಬಿಡೋದು ಆ ಮುಳ್ಳು, ಎಲೆಲ್ಲ ಮುಳ್ಳೇನೆ.
ಹಾಂ ಹ್ಞೂ ಹ್ಞೂ
ಸರ್, ಇದು ಆಳು ಕೈದು ಆದಮೇಲೆ ಅದನ್ನು ಒಂದು ಇಬ್ಬರನ್ನ ಒಂದು ದಿನೆಲ್ಲ ಬಿಟ್ಟಿದ್ದೀನಿ ಕಟ್ ಮಾಡೋದು, ಪಕ್ಕ ಹಾಕೋದಕ್ಕೆ.
ಹ್ಞೂ ಹಾಂ ಹಾಂ ಹಾಂ
ನೋಡಿರಿ, ಅದು ಸಮೃದ್ಧಿಯಾಗಿ ಬೆಳ್ಕೊಂತದೆ.
ಓಕೆ.
ಇನ್ನು 24 ಗಂಟೆ ಸಾರ್ವಜನಿಕ ಇಲ್ಲಿ ಫಿಕ್ಸು.
ಹೌದು ಹೌದು ಹೌದು
ಮತ್ತು ನೀವು ಹೇಳಿದ್ರಲ್ಲ, ಹಾಸನ ಕೂಡ ಇಲ್ಲೇ ದೇವರೇ ಸೃಷ್ಟಿ ಮಾಡವನಿ.
ಹೌದೌದು.
ಇಲ್ಲಿ ಮೀಟಿಂಗ್ ಮಾಡೋಕ್ಕೆ ಬಂದಾಗ ಇದೆಲ್ಲ ತೋಟ ಮಾಡೀನಿ ನಾನು.
ಹಾಂ
ರೈತರು ಹೇಳೋರು, ಸಂತಣ ಬರೀ 2 ಲಕ್ಷ ಇದನ್ನೆಲ್ಲ ಧೂಳೆ ಬಿಡಿಸ್ಬಿಟ್ಟು ತೋಟ ಮಾಡಿಬಿಡು, ಒಳ್ಳೆ ಸಲಹೆ ಕೊಟ್ಟಿದ್ಯಪ್ಪ, ನನಗೆ ಯಾರೂ ಕೊಟ್ಟಿಲ್ಲ, ಪುಣ್ಯಾತ್ಮ ಮಾಡ್ತೀನಿ ಅಂತ.
ಹಾಂ ಹಾಂ ಹಾಂ
ಅವ್ರು ಹೋದ್ಮೇಲೆ ಪಾಪ ಅವ್ನು ಕಲ್ತಿರೋದು ಹಂಗೆ, ದೇವ್ರು ಕೊಟ್ಟಿರೋದನ್ನ ಕಲ್ಸೋಕ್ಕಾಗ್ತದಂತ.
ಹೌದು.
ನೋಡಿ, ನೀವೆಲ್ಲ ಓಡಾಡ್ಕೊಂಬಂದು ಇಲ್ಲಿ ಕುಂತ್ಕೊಂಡ್ರೆ ನೀವು ಹೇಳಿದಾಗ ಎಲ್ಲ ಮನಸ್ಸಿಂದ ಓಡೋಗ್ಬಿಡ್ತದೆ ಅಂತ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನೋಡಿ.
ಇಲ್ಲ ಸರ್. ಹಾಂ ಹೌದೌದು. ಏ ಚೆನ್ನಾಗಿದೆ ಜಾಗ.
ಆಮೇಲೆ ನೋಡಿ, ಶ್ರೀಗಂಧ ಎಲ್ಲ ಕೊಯ್ಕೊಂಡೋಗಿರೋದು, ಅವನು ಕೊಯ್ದು ಬಿಟ್ಟಿದ್ದಾರೆ.
ಹೌದೌದು. ಇಲ್ಲೊಂದು ಶ್ರೀಗಂಧ ಇದೆ.
ಅಲ್ಲೊಂದಿದೆ, ಅಲ್ಲಿ ಅದನ್ನು ನೋಡಿ ಎಷ್ಟೆಷ್ಟು ಕಟ್ ಮಾಡಿದಾರೆ ನೋಡಿ.
ಹಾಂ ಹಾಂ
ಆಮೇಲೆ ನೀವು ಇಲ್ಲೊಂದು ಶ್ರೀಗಂಧ ಇದೆ, ಶ್ರೀಗಂಧನೂ ಎಷ್ಟು ಉದ್ದ ಹೋಗುತ್ತಾ ಅಂತ ನಿಮಗೆ ಡೌಟ್ ಬರುತ್ತೆ.
ಹಾಂ ಎಲ್ಲಿದೆ ಸರ್?
ಇದು ಶ್ರೀಗಂಧ.
ಹಾಂ ಹಾಂ ಹೌದು.
ಯಾರೂ ಇದನ್ನು ಕಂಡುಹಿಡಿಯೋಕ್ಕಾಗಲ್ಲ. ಹತ್ತಿರಿಂದ ಬಂದು ನೋಡಿದ್ರೆ ಮಾತ್ರ ಎಷ್ಟು ಹೋಗಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಕಟಾವು ಮಾಡಿದ್ದಾನೆ ಇಲ್ಲಿ.
ಕಟಾವು ಮಾಡಿದ್ಮೇಲೆ ಬಂದಿರೋದು.
ಅಲ್ಲ, ಕಟ್ ಮಾಡಿದ್ದಾನೆ, ಅದೇನಾಯ್ತು ಅವನಿಗೆ ಗಂಧ ಇಲ್ಲ ಅಂತ ಗೊತ್ತಾಯ್ತು ನನಗೆ ಗೊತ್ತಿಲ್ಲ, ಬಿಟ್ಟು ಹೋಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೋಡಿರಿ, ಅದನ್ನು ಅದೆಷ್ಟು ದಪ್ಪದಾಗಿದೆ, ಅದನ್ನು ಕಟ್ ಮಾಡಿದ್ದಾನೆ, ಅದನ್ನು ಬಿಟ್ಟು ಹೋಗವನೇ.
ಸೊ ಇದು ಯಾಕೆ ಸರ್ ಚೆನ್ನಾಗಿ ಬಂದಿದೆ ಗೊತ್ತಾ?
ಹ್ಞೂ
ಇಲ್ಲಿ ಅಕ್ಕಪಕ್ಕ ಮರಗಳಿದ್ದಾವೆ, ಅದಕ್ಕೆ ಆಸರೆ ಮರಗಳು ಬೇಕು.
ಹ್ಞೂ ಹ್ಞೂ.
ಒಂದೇ ಮರ ಇದ್ರೆ ಬರಲ್ಲ.
ಅಲ್ಲ, ಅದು ನಾನು ಉದಾಹರಣೆ ಕೊಡ್ತೀನಿ ಅದಕ್ಕೆ.
ಹಾಂ,
ಅದರಲ್ಲೇನಿದೆ ಆ ಮರದಲ್ಲಿ, ಅದ್ರ ಸುತ್ತು ಏನಿದೆ ಸರ್?
ಯಾವ ಮರ ಸರ್?
ಆ ಕಡೆ ಇದೆ ನೋಡಿ ಸರ್.
ಚಿಕ್ಕದು
ಅಲ್ಲ, ಅದು ದಪ್ಪದಿದೆ ನೋಡಿ, ಅದು ಶ್ರೀಗಂಧನೇ.
ಅದಾ?
ಏನಿದೆ ಸರ್ ಅದಕ್ಕೆ?
ಹಾಂ ಹಾಂ.
ಹೆಂಗೆ ಬಂದಿದೆ? ಇದಕ್ಕಿಂತ ಚೆನ್ನಾಗಿ ಬಂದಿದೆಯಲ್ಲ
ಕೆಳಗಡೆ ಮಾವಿನ ಬೇರಿದೆ ಅಲ್ಲ, ಮಾವು ಆಸರೆ.
ಸರ. ಇಲ್ಲ, ನಾವು ಹಂಗೆ ಅಂದ್ಕೊಂತೀರ ಅಷ್ಟೇ.
ಹಾಂ.
ಅದು ಅದಾಗದೇ ಬಿದ್ದು ಹುಟ್ಟುತ್ತದಲ್ಲ, ಅದು ಅದ್ಭುತವಾಗಿ ಬರ್ತದೆ.
ಹ್ಞೂ ಹ್ಞೂ.
ನಾವು ಏನು ಕೊಟ್ಟು ಮಾಡಿದ್ರು ಈ ಥರ ಬರಲ್ಲ.
ಹೌದು.
ಆಮೇಲೆ ನೋಡ್ರಿ, ಇದು ರಾಗಿ ಮರ, ಇದೇ ಬಂಡೆನೆ, ಆದಷ್ಟು ಅದು ಉಟ್ಕೊಂತು.
ಹಾಂ ಹಾಂ.
ಆ ಕಡೆನೂ ಬಂಡೆನೆ.
ಓಕೆ. ಹ್ಞೂ
ಎಷ್ಟು ಹುಲ್ಸಾಗಿದೆ ನೋಡಿ.
ಹ್ಞೂ ಹ್ಞೂ.
ಇದ್ರ ಬೇರೆ ಅಲ್ಲೆಲ್ಲೋ ಇರ್ತದೆ.
ಹೌದು.
ಮತ್ತು ನಾವು ಉಣಿದ್ರೆ ಆಗ್ತಾ ಇರಲಿಲ್ಲ, ಯಾಕಂದರೆ ಅದನ್ನೆಲ್ಲ ಒಂದು ಕವರಲ್ಲಿ ಹಾಕ್ತೀರಿ, ಅದು ಬೇರೆ ಆಳವಾಗಿ ಬಿಡಲ್ಲ, ಅಲ್ಲೇ ಸುತ್ಕೊಂಡಿರ್ತದೆ.
ಹಾಂ. ಹ್ಞೂ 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 ಹ್ಞೂ.
ನೋಡ್ಬೋದು. ಮತ್ತು ಅದನ್ನು ಬಿಡೋಷ್ಟೊತ್ತಿಗೆ ಏರುಪೇರುಗಳು.
ಹೌದು ಹೌದು ಹೌದು.
ಈ 8 ವರ್ಷ ಮಳೆ ಹೋದಾಗ ಎಲ್ಲ ಮರಗಳನ್ನ ಉಳಿಸ್ಕೊಬೇಕಂತ ಅರಿವೆಗಳು ಇಟ್ಟಿದ್ದು.
ಹಾಂ ಹಾಂ
ಆಮೇಲೆ ಇನ್ನೊಂದು ಇದನ್ನು ಮರ್ತೆ ನಾನು ಸರ್, ಇಲ್ಲಿ ಹೊಂಗೆ ಮರಗಳಿದ್ವು ಇನ್ನು.
ಹಾಂ ಹಾಂ.
ಮತ್ತು ಇದೆಲ್ಲ ಚಿಕ್ಕಾಪಟ್ಟೆ ಗೊಬ್ಬರ ಬರ್ತದೆ, ಇದನ್ನೆಲ್ಲ ತಳ್ಳಿ ಅದಕ್ಕೆ ಹಾಕೋದು ನಮ್ಮ ತೋಟಕ್ಕೆ.
ಓಕೆ. ಹಾಂ, ನಿಮ್ಮ ತೋಟಕ್ಕೆ.
ಮತ್ತು ಇದು ಕ್ರಮೇಣ ಮಳೆ ಕಡಿಮೆ ಆಯ್ತಲ್ಲ, ಮಳೆ ಕಡಿಮೆ ಆದಾಗ ಭೂಮಿ ಒಣಗುತ್ತು, ಅದರ ಆಹಾರ ಅದಕ್ಕೆ ಹಾಕ್ಸ್ಬಿಟ್ಟೆ, ಇದೆಲ್ಲ ಕೆಂಚಗಾಗ್ಬಿಡ್ತು.
ಹ್ಞೂ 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 ಹ್ಞೂ.
ಆವಾಗ ಅಂದ್ಕೊಂಡೆ, ಇದನ್ನು ಕದ್ದು ಅಲ್ಲಿ ಹಾಕಿದ್ದೀನಿ, ಇದು ನಮ್ಮ ಕೈ ಕೊಡ್ತದೆ ಅಂದ್ಬಿಟ್ಟು ಸರಿ ಮಾಡ್ಕೊಳ್ಳೋದಕ್ಕೆ ಇಷ್ಟು ದೊಡ್ಡ ಮರಳು, ಕಾಡು ಮರಳಿಗೆ ಜೀವ ಮರತ ಹಾಕಿದ್ದೀನಿ.
ಹೌದು. ಹ್ಞೂ. ಹಾಂ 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 ಹಾಂ.
ನೀವು ನಂಬ್ತಿರೋ ನಂಬಲ್ಲ ಗೊತ್ತಿಲ್ಲ.
ಓಕೆ.
ಆವಾಗ ಅದು ಕಲರ್ ಬಂತು, ಮಳೆ ಇಲ್ಲದೆ ಹೋದ್ರೂ ಈ ತಂಪಾಗಿರ್ತದೆ, ಖುಷಿ ಆಗ್ತದೆ.
ಹೌದು.
ಆಮೇಲೆ ನೋಡಿರಿ, ಇನ್ನೊಂದು ನೀವು ಗಮನಿಸ್ಕೊಂಡಿದ್ರಿಲ್ಲ, ನೀವು ಬೇರೆ ತೋಟಕ್ಕೆ ಈ ಟೈಮಲ್ಲಿ ಹೋಗ್ರಿ, ಇಷ್ಟು ತಂಪಿರಲ್ಲ.
ಹ್ಞೂ ಹ್ಞೂ.
ನಮ್ಮ ತೋಟದಲ್ಲಿ ತಂಪಿರ್ತದೆ,
ತಂಪಿದೆ. ನಿಮ್ಗೆ ಆ ತೋಟಕ್ಕಿಂತ ಇಲ್ಲಿಗೆ ಬಂದರೆ ಇನ್ನೂ ತಂಪಿದೆ.
ತಂಪಿದೆ.
ಅಲ್ಲೂ ತಂಪಿದೆ, ಇಲ್ಲ ಅಂತಲ್ಲ.
ಅಲ್ಲ, ನಮ್ಮ ಕಾಂಪೌಂಡು ದಾಟಿದ ತಕ್ಷಣ ಕೆಲವ್ರು ಹೇಳ್ತಾರೆ, ಏನು AC ಇದ್ದಂಗಿದೆ, ಎಲ್ಲಕ್ಕೂ AC ಮಾಡಿಸಿದ್ದೀನಿ ಅಂತ
ಹೌದು. ಅಲ್ಲೊಂದು 20 ಇದ್ದರೆ ಇಲ್ಲೊಂದು 16 17 ಇರುತ್ತೆ.
ಇರುತ್ತೆ. ಇದು ನಾವು ಯಾಕೆ ಇದನ್ನು ಹಾಳು ಮಾಡಬೇಕು?
ಹ್ಞೂ ಹ್ಞೂ. ಮತ್ತು ಸರ್, ಈ ಮರ ಇದೆಯಲ್ಲ, ಈ ಮರದ ಮೇಲ್ಗಡೆ ತರಗೆಲೆಗಳು ಉದುರಿಸ್ಕೊಳ್ಳುತ್ತೆ.
ಹ್ಞೂ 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 ಅದು ತಂಪು ಮಾಡ್ಕೊಳ್ಳೋಕ್ಕೆ.
ಏನಕ್ಕೆ ಅಂತಂದರೆ ನಾನು ತಂಪಾಗಿರ್ತೀನಿ, ಯಾಕಂದರೆ ಬೇಸಿಗೆ ಬಂತು, ಇಲ್ಲ ಏನೋ ಒಂದು ನೀರಿನ ಅಭಾವ ಬಂತು, ಹಂಗಾಗಿ ಅದು ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋಕೆ ಉದುರಿಸ್ಕೊಳ್ಳುತ್ತೆ.
ಹೌದು ಹೌದು ಹೌದು.
ನೀವು ಅದನ್ನ ಕದ್ದು ನಿಮ್ಮ ತೋಟಕ್ಕೆ ಹಾಕೊಂಡ್ರೆ ಒಣಗುತ್ತದು, ಆದ್ರೆ ಬೇರೆಲ್ಲ ಹೋಗುತ್ತೆ.
ಇನ್ನು ಇದು ಅದ್ರ ಊಟ ಅದಕ್ಕೆ ಬಿಟ್ಬಿಡ್ಬೇಕು. ನಾವು ಕನಿಷ್ಠ ಪಕ್ಷ ನಾವು ಅದಕ್ಕೇನು ಕೊಡದಿದ್ರು ಅದರದ್ದು ನಾವು ತಗೊಂಬಾರ್ದು.
ಹೌದು, ಅದ್ರ ಊಟ. ಹೌದು. ಹಾಂ, ಅದೇನೆ
ಆಮೇಲೆ ಇನ್ನೊಂದು ಇದು ಬನ್ನಿ, ಇದು ಎಷ್ಟು ವಿಶೇಷ ಅಂತಂದರೆ, ಈ ಕರಿಬೇವು ತಗೊಂಡು ಒಂದೆರಡೆಲೆ ಒಂದು ಎಲೆನೇ ಕಿತ್ಕೊಂಡ್ರಿ.
ಕರಿಬೇವು. ಹಾಂ ಹಾಂ.
ಒರೆಸ್ಕೊಳ್ರಿ, ಏನೋ ಧೂಳು ಎಲ್ಲ ಇರ್ಬೋದು ಅಂತ ಹಾಕ್ಕೊಳ್ಳಿ. ಆ ಸುವಾಸನೆ ನೋಡಿ, ಕಸರೇನೇ ಇಲ್ಲ ಇದೆಯಾ?
ಛಾಯ.
ಮತ್ತು ಇದು ನೋಡಿ, ಆ ಸುವಾಸನೆ ನೋಡಿ,
ಗಮನತ.
ಇಲ್ಲಿ ಬಂದು ನಾಲ್ಕೆಲೆ ತಿಂದರೆ ಸಾಕು ಬೆಳಗ್ಗೆ, ನಿಮ್ಮ ಶುಗರು ಇರಲ್ಲ, ಒಳ್ಳೆ ನೀರಿಲ್ಲ ನೋಡಿ.
ಒಳ್ಳೆಯದು, ಕಣ್ಗಳು.
ಈಗ ಇದು ನಾವೇ ಪ್ರಶ್ನೆ ಹಾಕ್ಕೊಳ್ಳೋಣ.
ಹ್ಞೂ
ಕರಿಬೇವು ಉಳ್ಬೇಕಾದ್ರೆ ಅಲ್ಲಿ ಅಗೀರಿ, ಸುತ್ತು ಪಾತಿ ಕಟ್ರಿ, ಸುತ್ತು ಏನು ಗಿಡಗಳಿರ್ಬಾರ್ದು ಅಂತ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಇಲ್ಲಿ ನೋಡಿ, ಅದು ಬಂಡೆ, ಇದು ಬಂಡೆ, ಅದು ಬಂಡೆ, ಆ ಸಂದಲ್ಲಿ ಮರಗಳು, ಅದರ ಸಂದಲ್ಲಿ ಬಿಟ್ಟಿದ್ದೀರದು.
ಹ್ಞೂ ಹೌದು. ಹಾಂ ಹೌದು.
ಅದು ಹೆಂಗೆ? ಆಮೇಲೆ ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ದಿನ ನೀರಿಲ್ದಿದ್ರೆ ತೋಟಗಳಾಗಲ್ಲ ಹಾಕಿದ್ರೆ ಒಣಗೋಗೋದು, ಮತ್ತು ಅದನ್ನು ತಿನ್ನೋಕ್ಕಾಗಲ್ಲ, ವಾಸನೆ ಬರಲ್ಲ.
ಹ್ಞೂ ಹೌದು ಹೌದು ಹೌದು. ಅಲ್ಲೊಂದಿದೆಯಲ್ಲ,
ಅಲ್ಲೊಂದಿದೆ, ಅಲ್ಲೊಂದಿದೆ, ಅದಷ್ಟು ಕತೆ ಬೀಳ್ತಿರೋದು ನೋಡಿರಿ.
ಹಾಂ ಹಾಂ
ಆ ನವಿಲುಗಳು ಪಾಪ ಬಂದಿಲ್ಲಿ ಆರಾಮಾಗಿದ್ದು ವಿಶ್ರಾಂತಿ ತಗೊಂಡು ಹೋಗ್ತವೆ.
ಹ್ಞೂ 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 ಓಕೆ.
ನೀವು ಬೆಳಗ್ಗೆ ಸಂಜೆ ಬಂದ್ಬಿಟ್ರೆ ಸುತ್ತು ಕ್ಯೋ ಕ್ಯೋ ಅಂತ ಸೌಂಡ್ ಮಾಡಿಕೊಂಡು, ಅಲ್ಲಿ ನೋಡಿ, ಅಲ್ಲೊಂದು ಕರಿಬೇವಿದೆ,
ಹಾಂ ಹೌದು. ನಿಮ್ಮದು ಇನ್ನೊಂದು ಹೊಂಡ ಎಲ್ಲಿದೆ?
ಅಲ್ಲೊಂದಿದೆ.
ಹೊಂಡ ಹೋಗೋಣ ಅಲ್ಲಿಗೆ.
ಅಲ್ಲಿ ಆ ತೋಟಕ್ಕೆ ಹೋಗ್ಬೇಕು, ಹೋಗೋಣ ಸರ್.